ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯಲಹರಿಯ ಮೂವತ್ನಾಲ್ಕನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಶರೀರತ್ವಂ ಶಂಭೋಃ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಃ ಶೇಷೀತ್ಯಯಮುಭಯ ಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸಪರಾನಂದಪರಯೋಃ. ಶರೀರತ್ವಂ ಶಂಭೋಃ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಃ ಶೇಷೀತ್ಯಯಮುಭಯಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸಪರಾನಂದಪರಯೋಃ. ಶರೀರತ್ವಂ ಶಂಭೋಃ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಃ ಶೇಷೀತ್ಯಯಮುಭಯ ಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸಪರಾನಂದಪರಯೋಃ. ಭಗವತ್ಪಾದರು ಈ ಸ್ತೋತ್ರದಲ್ಲಿ ಶಿವಶಕ್ತಿಯರ ಅವಿನಾಭಾವ ಸಂಬಂಧದ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಇಲ್ಲಿ ಕೌಲಮತ ರಹಸ್ಯದ ನಿರೂಪಣೆಯನ್ನು ಮಾಡಿದ್ದಾರೆ. ಈ ಒಂದು ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ನಾನಾಗಲೇ ಹೇಳಿದ್ದೆ, ಮೊದಲನೇ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಸಮಯಮತ ಮತ್ತು ಕೌಲಮತ ಅಂತ. ಹಿಂದೆ ಹಿಂದಿನ ಶ್ಲೋಕದಲ್ಲಿ ಸಮಯಮತದ ಬಗ್ಗೆ ಹೇಳಿದರೆ, ಈಗಿನ ಶ್ಲೋಕದಲ್ಲಿ ಕೌಲಮತದ ಬಗ್ಗೆ ಹೇಳಿದ್ದಾರೆ. ಭಗವತಿ, ಓ ಭಗವತಿಯೇ, ಅಮ್ಮನವರೇ, ತಾಯಿ, ತ್ವಂ ನೀನು, ಶಶಿಮಿಹಿರವಕ್ಷೋರುಹಯುಗಂ, ಶಶಿ ಚಂದ್ರ, ಮಿಹಿರ ಸೂರ್ಯ, ಚಂದ್ರ ಸೂರ್ಯರೆಂಬ ಕುಚದ್ವಯವುಳ್ಳವಳು ಅಮ್ಮನವರಿಗೆ ಹೇಳ್ತಾ ಇರೋದು. ಶಂಭೋಹೋ ಶಂಭುವಿನ ಆತ್ಮಾನಾಂ ದೇಹವನ್ನು ಹೊಂದಿದ್ದೇಯೇ. ನೀನು ಸೂರ್ಯಚಂದ್ರರೆಂಬ ಕುಚದ್ವಯಗಳನ್ನು ಹೊಂದಿ ಶಂಭುವಿನ ದೇಹವನ್ನು ಹೊಂದಿದ್ದೀಯೇ ಅಂತ ನಾನು ಮನ್ಯೇ ತಿಳಿತೇನೆ. ನಿನ್ನ ಶರೀರವನ್ನು ಅನಘಂ, ಅಘ ಅಂದರೆ ಪಾಪ, ಅನಘ ಅಂದರೆ ಪಾಪರಹಿತವಾಗಿರ್ತಕ್ಕಂತಹ ನಿರ್ದೋಷವಾಗಿರ್ತಕ್ಕಂತಹ, ನವಾತ್ಮಾನಂ ನವವ್ಯೂಹ ರೂಪವಾಗಿರ್ತಕ್ಕಂತಹ ಆನಂದ ಭೈರವ ಅಂತ ತಿಳಿದುಕೊಳ್ತೇನೆ ನಾನು. ಮಹಾಭೈರವನನ್ನು ನವಾತ್ಮನೆಂದು ಕರೆಯುತ್ತಾರೆ. ಕಾಲವ್ಯೂಹ, ಕುಲವ್ಯೂಹ, ನಾಮವ್ಯೂಹ, ಜ್ಞಾನವ್ಯೂಹ, ಚಿತ್ತವ್ಯೂಹ, ನಾದವ್ಯೂಹ, ಬಿಂದುವ್ಯೂಹ, ಕಲಾವ್ಯೂಹ, ಜೀವವ್ಯೂಹ ಅಂತ ಒಟ್ಟು ಒಂಬತ್ತು ವ್ಯೂಹ ರೂಪನಾಗಿದ್ದಾನೆ ಮಹಾಭೈರವ. ವಾಮ, ಜ್ಯೇಷ್ಠ, ರೌದ್ರಿ, ಅಂಬಿಕಾ ಅಂತಕ್ಕಂತಹ ನಾಲ್ಕು ಶಕ್ತಿಗಳು ಶ್ರೀಚಕ್ರದಲ್ಲಿ ಅಂತರ್ಗತವಾಗಿರ್ತಕ್ಕಂತಹ ಅಧೋಮುಖವಾಗಿರ್ತಕ್ಕಂತಹ ನಾಲ್ಕು ಯೋನಿಗಳ ರೂಪವಾಗಿದೆ. ಇಚ್ಛಾಶಕ್ತಿ, ಜ್ಞಾನ, ಕ್ರಿಯಾ, ಶಾಂತ, ಪರ ಅಂತಕ್ಕಂಥ ಐದು ಶಕ್ತಿಗಳು ಶ್ರೀಚಕ್ರದಲ್ಲಿ ಅಂತರ್ಗತವಾಗಿರ್ತಕ್ಕಂತಹ ಊರ್ಧ್ವಮುಖವಾಗಿರ್ತಕ್ಕಂತಹ ಶಕ್ತಿ ಯೋನಿಗಳ ರೂಪವಾಗಿದೆ. ನವವ್ಯೂಹ ರೂಪವಾಗಿರ್ತಕ್ಕಂತಹ ಈ ಶಕ್ತಿಗಳಿಂದ ಭಗವತಿಯು ನವಾತ್ಮಳಾಗಿದ್ದಾಳೆ ಅಂತಕ್ಕಂಥದ್ದು. ಹಾಗಾಗಿ ಅತಃ ಆ ಕಾರಣದಿಂದ, ಅಂದರೆ ನವವಿಧವಾದ ಐಕ್ಯವು ಭೈರವಿ ಭೈರವರಿಗೆ ಇರೋದ್ರಿಂದ, ಶಿವ ಶಿವೆಯರಿಗೆ ಇರೋದ್ರಿಂದ, ಶೇಷಶೇಷಿ ಅಪ್ರಧಾನ ಪ್ರಧಾನ ಇತಿ ಅಯಂ, ಈ ರೀತಿಯಾದ ಈ ಪ್ರಕಾರವಾಗಿರ್ತಕ್ಕಂತಹ ಸ್ಥಿತ ಸಂಬಂಧ ಇರ್ತಕ್ಕಂತಹ ಸಂಬಂಧವೂ ಶೇಷಶೇಷಿ ಭಾವರೂಪವಾದ ಸಂಬಂಧವೂ ಸಮರಸ ಪರಾನಂದ ಪರಯೋಹೋ ಸಾಮರಸ್ಯದಿಂದ ಕೂಡಿದ ಆನಂದ ಭೈರವ ಮತ್ತು ಚಿಚ್ಚಕ್ತಿ ಕಲಾ ಸ್ವರೂಪಳಾಗಿರ್ತಕ್ಕಂತಹ ಆನಂದ ಭೈರವಿ ಎಂಬ ವಾಂ ನಿಮ್ಮಿಬ್ಬರಿಗೂ ಉಭಯ ಸಾಧಾರಣತೆಯ ಸಮಾನವಾಗಿ ಇದೆ ಅಂತ. ಇದು ಸಮಯಮತ ಅಂತಂದರೆ ನಮ್ಮ ಅಂತರಂಗ ಅಂತರಂಗದ್ದು, ಇದು ಬಾಹ್ಯ. ಈ ಶ್ಲೋಕ ಸಮರಸವೇ ಜೀವನ ಅಂತಕ್ಕಂತಹ ತತ್ವವನ್ನು ನಿರೂಪಿಸುತ್ತೆ. ವಿಶ್ವದಲ್ಲಿ ಪರಸ್ಪರ ಸ್ನೇಹ, ಪ್ರೇಮ, ಸೌಹಾರ್ದತೆಯಿಂದ ಮಾತ್ರ ಆನಂದ ಪ್ರಾಪ್ತಿ ಅನ್ನೋದನ್ನು ತಿಳ್ಕೊಳ್ತಾ ಭಗವತ್ಪಾದರು ಸೌಹಾರ್ದಯುತರಾಗಿ ಯುಕ್ತರಾಗಿದ್ದರೆ ಅಮಿತಾನಂದವನ್ನು ಹೊಂದಬಹುದು. ಅಂದರೆ ಒಟ್ಟು ಎಲ್ಲಿ ಒಗ್ಗಟ್ಟಿನಲ್ಲಿ ಬ ಬಲ ಅಂತ. ಎಲ್ಲರೂ ಸೇರಿ ಯಾವುದೇ ಸಮಸ್ಯೆಯನ್ನಾದರೂ ಕೂಡ ಎಲ್ಲರೂ ಸೇರಿ ಅದನ್ನು ಎದುರಿಸೋದ್ರಿಂದ ಪರಿಹಾರ ಸುಲಭವಾಗಿರುತ್ತೆ, ಸಂತೋಷಮಯವಾಗಿರುತ್ತೆ, ಜೀವನ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಸಮರಸವೇ ಜೀವನ ಅನ್ನೋದನ್ನು, ಆ ತತ್ವವನ್ನು ಈ ಶ್ಲೋಕ ಆನಂದ ಭೈರವ ಆನಂದ ಭೈರವಿ ರೂಪದಲ್ಲಿ ವರ್ಣಿಸ್ತಾ ಅದರಿಂದ ನಾವು ಅಮಿತಾನಂದವನ್ನು ಹೊಂದಬಹುದು ಅಂತ ಹೇಳ್ತಾ ದೇವಿಗೆ ಸೌಂದರ್ಯಲಹರಿಯ ಮೂವತ್ತ್ನಾಲ್ಕನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ನೋಡಿ, ಈ ಶ್ಲೋಕದಿಂದ ಏನಾಗುತ್ತೆ ಅಂದರೆ ಅನ್ಯೋನ್ಯತೆ ಉಂಟಾಗುತ್ತೆ. ಗಂಡ ಹೆಂಡತಿಲಾಗಿರಬಹುದು, ಅಥವಾ ತಂದೆ ಮಕ್ಕಳಲ್ಲಾಗಿರ್ಬೋದು, ತಾಯಿ ಮಕ್ಕಳಲ್ಲಾಗಿರ್ಬೋದು, ಪರಸ್ಪರ ಎಲ್ಲರಲ್ಲೂ ಕೂಡ ಸೌಹಾರ್ದತೆ, ಅನ್ಯೋನ್ಯತೆ ಉಂಟಾಗುತ್ತೆ, ಜ್ಞಾನದ ಅಭಿವೃದ್ಧಿ ಉಂಟಾಗುತ್ತೆ. ನಿಮ್ಗೇನೇ ಡೌಟ್ಸ್ ಇದ್ರೂ ಅದು ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ಯಾವುದೇ ಒಂದು ಮ್ಯಾಥಮೆಟಿಕಲ್ ಪ್ರಾಬ್ಲಮ್ ಆಗಿರಬಹುದು ಅಥವಾ ಜೀವನದ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆಗಳಾಗಿದೆ ಅಂತಂದರೆ, ಅಂದರೆ ಯಾವುದೇ ಒಂದು ಸಂದೇಹ, ಡೌಟ್ಸ್ ಇದೆ ಅಂತಂದರೆ ಅದು ಕ್ಲಿಯರ್ ಆಗೋಕ್ಕೆ ಈ ಶ್ಲೋಕ. ಮುಖ್ಯವಾಗಿ ಹೇಳಬೇಕು ಅಂತಂದರೆ ಈ ವಾತರೋಗ ನಿವಾರಣೆಗೆ ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಮಂತ್ರ. ಅಂತಂದರೆ ಗ್ಯಾಸ್ಟ್ರೈಟಿಸು, ಆಮೇಲೆ ಆರ್ಥ್ರೈಟಿಸು, ಈ ಥರ ರೋಗಗಳಿಗೆ ಮುಖ್ಯವಾಗಿ ಗ್ಯಾಸ್ಟ್ರೈಟಿಸ್ಗೆ ನಿವಾರಣೆ ಆಗ್ತಕ್ಕಂತಹ ಮಂತ್ರ ಇದು. ಶ್ರೀ ಜಗದಂಬಾರ್ಪಣ ವಸ್ತು.